ತಾಲೂಕಿನ ಕೆರಗೋಡು ಗ್ರಾಮದಲ್ಲಿ ಸ್ಥಾಪಿಸಿರುವ ನೂರ ಎಂಟು ಅಡಿ ಶ್ರೀ ಆಂಜನೇಯ ಸ್ವಾಮಿ ಅರ್ಜುನ ಧ್ವಜಸ್ತಂಭ ತೆರವುಗೊಳಿಸುವ ವಿಚಾರದಲ್ಲಿ ಬಿಗುವಿನ ವಾತಾವರಣ ಉಂಟಾಗಿ ಗ್ರಾಮಸ್ಥರು ಸ್ವಯಂ ಪ್ರೇರಣೆಯಿಂದ ಅಂಗಡಿ ಮುಂಗಟ್ಟುಗಳನ್ನು ಬಂದ್ ಮಾಡಿ ತೆರವುಗೊಳಿಸದಂತೆ ಧರಣಿ ಮುಂದುವರೆಸಿದ್ದಾರೆ. ಸ್ಥಳದಲ್ಲಿ ಧರಣಿ ನಿರತರು ಶಾಸಕ ಪಿ ರವಿಕುಮಾರ್ ಗೌಡ ಗಣಿಗ ಹಾಗೂ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿದರು. ಜನವರಿ ಹತ್ತೊಂಬತ್ತರಂದು ಕಳೆದ ಒಂದು ವಾರದ ಹಿಂದೆ ಧ್ವಜಸ್ತಂಭವನ್ನು ಗ್ರಾಮದಲ್ಲಿ ಮುಖಂಡರು ಹಾಗೂ ಅಕ್ಕಪಕ್ಕದ ಗ್ರಾಮಸ್ಥರು ಸ್ಥಾಪಿಸಿದ್ದಾರೆ. ಇದಕ್ಕೆ ಪ್ರತಿಯಾಗಿ ಮತ್ತೊಂದು ಗುಂಪು ವಿರೋಧ ಮಾಡಿರುವ ಹಿನ್ನೆಲೆಯಲ್ಲಿ ಅದನ್ನು ತೆರವುಗೊಳಿಸುವಂತೆ ಒತ್ತಡ ಕೇಳಿಬರುತ್ತಿದೆ. ಈ ಹಿನ್ನೆಲೆಯಲ್ಲಿ ಕೆರಗೋಡು ಗ್ರಾಮ ಸೇರಿದಂತೆ ಅಕ್ಕಪಕ್ಕದ ಗ್ರಾಮದ ಮಹಿಳೆಯರು ಮತ್ತು ಮುಖಂಡರು ಧ್ವಜಸ್ತಂಭದ ಸ್ಥಳದಲ್ಲಿಯೇ ಧರಣಿ ಕುಳಿತು ತೆರವುಗೊಳಿಸಬಾರದೆಂದು ಘೋಷಣೆ ಕೂಗಿದರು. ನೂರ ಎಂಟು ಅಡಿ ಶ್ರೀ ಆಂಜನೇಯ ಸ್ವಾಮಿ ಅರ್ಜುನ ಧ್ವಜಸ್ತಂಭ ಎಂದು ಹೆಸರಿಡಲಾಗಿದೆ. ಶಾಸಕ ಪಿ ರವಿಕುಮಾರ್ ಗೌಡ ಅವರು ತೋರಿಸಿರುವ ಸ್ಥಳದಲ್ಲಿಯೇ ಸ್ಥಾಪಿಸಲಾಗಿದೆ. ಹನ್ನೆರಡು ದೊಡ್ಡ ಗ್ರಾಮಸ್ಥರ ಸಹಕಾರವಿದೆ. ಅದರ ಅಣತಿಯಂತೆಯೇ ಸ್ಥಾಪಿಸಲಾಗಿದೆ. ಕೆರಗೋಡು ಗ್ರಾಮ ಪಂಚಾಯಿತಿ ಪಿಡಿಒ ಜೀವನ್ ಕುಮಾರ್ ಅವರು ನೋಟಿಸ್ ನೀಡಿ ತೆರವುಗೊಳಿಸಲು ಹೇಳುತ್ತಾರೆ. ಮೊದಲೇ ರೆಸಲ್ಯೂಷನ್ ಪಾಸ್ ಆದ ಮೇಲೆ ಮತ್ತೆ ಏಕೆ ಪರ್ಮಿಷನ್ ತೆಗೆದುಕೊಳ್ಳಬೇಕು ಹಾಗೂ ಪಂಚಾಯಿತಿ ನಿರ್ಣಯಕ್ಕೆ ಮತ್ತೆ ಇಡುವುದು ಏಕೆ? ಇಲ್ಲಿನ ಎಲ್ಲ ಗ್ರಾಮ ಪಂಚಾಯಿತಿ ಸದಸ್ಯರು ಒಪ್ಪಿಗೆ ಮಾಡಿ ನಿರ್ಣಯಿಸಿದ್ದರೂ ಯಾಕೆ ಈ ತರ ತಗಾದೆ ತೆಗೆಯುತ್ತಿರುವುದು ಎಂಬುವ ಬಗ್ಗೆ ಗ್ರಾಮಸ್ಥರ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಗ್ರಾಮ ಪಂಚಾಯಿತಿಯಲ್ಲಿ ಸಭೆ ನಡೆಸುತ್ತಿರುವ ಅಧಿಕಾರಿಗಳು ಮತ್ತು ಸದಸ್ಯರು ಸಭೆ ತೀರ್ಮಾನದ ಬಳಿಕ ಏನು ನಿರ್ಣಯ ತೆಗೆದುಕೊಳ್ಳುವರು ಎಂಬುದನ್ನು ಕಾದು ನೋಡಲು ಕಾಯುತ್ತಿರುವ ಗ್ರಾಮಸ್ಥರು.
ಜೈ ಶ್ರೀರಾಮ್! बोलो भारत माता के! ಆರಲಿ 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 ಆರಲಿ!